ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ಕುರಿಗಳು ಮರಿ ಆಗ್ತೇಟ್ಗೆ ಮರಿಗಳು ನಮಗೆ ದಷ್ಟಪುಷ್ಟವಾಗಿ ಬೆಳಿಬೇಕು, ಬೇಗನೆ ಬೆಳಿಬೇಕು ಅಂದರೆ ಏನು ಮಾಡಬೇಕು ಗೊತ್ತೇ ಸ್ನೇಹಿತರೆ? ಯಾಕಂದರೆ ಅದರಲ್ಲಿ ಹಾಲು ಜಾಸ್ತಿ ಇರಬೇಕು. ತಾಯಿ ಹಾಲು ಜಾಸ್ತಿ ಇದ್ದಾಗ ಮರಿಗಳು ಕುಡಿತವೆ. ಮರಿಗಳು ಕುಡಿದಾಗ ಚೆನ್ನಾಗಿ ಬರ್ತವೆ, ದಷ್ಟಪುಷ್ಟವಾಗಿ ಬರ್ತವೆ. ಅವಾಗ ಹಾಲು ಹೆಚ್ಚಬೇಕಾದ್ರೆ ಏನು ಮಾಡಬೇಕು ಗೊತ್ತೇ ಸ್ನೇಹಿತರೆ? ಸಾನೆ ಏನು ಏನು ಮೆಥಡ್ ಇಲ್ಲ. ದಿನ ಹೆಚ್ಚು ಕಮ್ಮಿ 250 ಗ್ರಾಮ್ ನೀವು ಹುಳ್ಳಿಕಾಳು ಕೊಟ್ಟದ್ದೇ ಆದರೆ ಬಂದರೆ, ಒಂದು ತಿಂಗಳು ಕೊಟ್ಟದ್ದೇ ಆದರೆ ಬಂದರೆ ನಿಮ್ಮ ಮರಿಗಳು ದಷ್ಟಪುಷ್ಟವಾಗಿ ನೋಡಿ ಈ ಥರ ಬೆಳೀತವೆ, ಚುರುಕಾಗಿರ್ತವೆ. ಆ ಬೇಗನೆ ಅವು ಇದಾಯ್ತವೆ, ಬೇಗನೆ ಚುರುಕಾಗಿದ್ದು ಇದಂತಾರಲ್ಲ ನೋಡಿ, ಕಾಲುಗಳು ಈ ಥರ ಎಲ್ಲ ಏನು ಆ ಪ್ರಾಬ್ಲಮ್ ಬರಲ್ಲ. ಆ ಹುಳ್ಳಿಕಾಳು ಮೇದಾಗ ಅದಕ್ಕೆ ಶಕ್ತಿ ಬರ್ತದೆ ಓಡಾಡೋಕ್ಕೆ. ಅದನ್ನು ಪ್ರತಿಯೊಬ್ಬರು ತನ್ನ ತಾಯಿ ಅದೇ ಹಾಲಲ್ಲಿ ಹಾಲು ಹೆಚ್ಚಬೇಕಾದ್ರೆ ನೀವು ಹುಳ್ಳಿಕಾಳನ್ನ ಒಂದು ತಿಂಗಳು ಕಾಲ ಕೊಟ್ಟದ್ದೇ ಆದರೆ ನಿಮ್ಮ ಮರಿಗಳು ನಿಮಗೆ ನೋಡೋಕ್ಕೆ ಸಂತೋಷ ಆಯ್ತದೆ. ಆ ಥರದೊಂದು ಫುಡ್ ಅದು ಹುಳ್ಳಿಕಾಳು. ನೀವು ನೋಡಿ ಗೊತ್ತಿರ್ಬೋದು ನಿಮಗೆ, ಕುದುರೆಗಳ್ಗೆ ಹಾಕ್ತಾರೆ ಅದು ಹುಳ್ಳಿಕಾಳನ್ನ, ಶಕ್ತಿಯಾಗಿ ಓಡಲಿ, ಮಾಂಸಖಂಡ ಬಿಗಿಯಾಗಿ ಬರಲಿ ಅನ್ನೋ ಆ ಉದ್ದೇಶದಿಂದ. ಆದ್ದರಿಂದ ನೀವು ಮರಿ ಹಾಕ್ದಂಥ ಕ್ಷಣದಿಂದ ನೀವು ಒಂದು ತಿಂಗಳ ಕಾಲ 250 ಗ್ರಾಮು ಹುಳ್ಳಿಕಾಳನ್ನ ಕೊಟ್ಟದ್ದೇ ಆದರೆ ತಾಯಿ ಹಾಲು ಹೆಚ್ಚಿಗೆ ತುಂಬಿಕೊಂಡಾಗ ಕುಡಿದಾಗ ಮರಿ ದಷ್ಟಪುಷ್ಟವಾಗಿ ಬೆಳೀತವೆ. ನೀವು ಯಾವುದೇ ಮೇವು ಹಾಕಿದ್ರೂ ಅಷ್ಟೊಂದು ಹಾಲು ಬರೋಲ್ಲ, ಉತ್ಪತ್ತಿ ಆಗಲ್ತು. ಹಾಲು ಇಲ್ಲ ಅಂದರೆ ಕುರಿ ಮರಿಗಳು ಹಾಲನ್ನ ಕುಡಿಸ್ಕೊಳ್ಳಲ್ಲ, ಒದಿತಾನೆ ಇರ್ತವೆ. ಯಾಕೆ ಅಂದರೆ ತನ್ನ ಕೆತ್ತಲೆಯಲ್ಲಿ ಹಾಲು ಇರಲ್ತು. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಕುರಿ ಸಾಕುವಂಥವ್ರು ಪ್ರತಿಯೊಬ್ಬರು ತಿಳ್ಕೊಳ್ಳಿ ನನ್ನ ಸ್ನೇಹಿತರೆ. ಕುರಿ ಈದಾಗ ಮರಿ ಕುರಿಗೆ ಸಾಯಂಕಾಲ 6 ಗಂಟೆ ಟೈಮಲ್ಲಿ ದಿನ ಒಂದು ಪಾವು ಅಷ್ಟು, ಒಂದು ಪಾವು ಅಂತೀವಿ ನಾವು, 250 ಗ್ರಾಮು ಹುಳ್ಳಿಕಾಳನ್ನ ಕೊಟ್ಟದ್ದೇ ಆದರೆ ನೀವು ಮರಿಗಳು ದಷ್ಟಪುಷ್ಟವಾಗಿ ಬೆಳೀತವೆ. ಇವೆಲ್ಲ ನಮ್ಮ ಸ್ನೇಹಿತರುಗಳು ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ವಿಷಯಗಳನ್ನ ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ. ಚಾನಲ್ನ ಸಬ್ಸ್ಕ್ರೈಬರ್ ಮಾಡಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಪ್ರಾಣ ಸ್ನೇಹಿತರಿಗೆಲ್ಲ.